ವ್ಯಾಸಾಯ ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಲಕ್ಷ್ಮಣ ಮತ್ತು ಅತಿಕಾಯ ಇಬ್ಬರೂ ಮಹಾ ಪರಾಕ್ರಮಶಾಲಿಗಳು. ತಮೋಮಯಂ ಚಕ್ರತುರಂತರಿಕ್ಷಂ ಸಶಿಕ್ಷೆಯ ಕ್ಷಿಪ್ರತಮಾಸ್ತ್ರ ಬಾಣೈಹಿ ಅಂತ ಒಳ್ಳೆ ವೇಗವಾಗಿ ಬಾಣಗಳನ್ನು ಬಿಡ್ತಾ ಬಿಡ್ತಾ ಇಡೀ ಏನ್ ಮಾಡ್ಬಿಟ್ರು, ಆಕಾಶದೆಲ್ಲ ಕಡೆ ಕತ್ತಲು ತುಂಬುವಂತೆ ಮಾಡಿದರು ಅಂತ. ಅರ್ಥಾತ್ ಬೆಳಕು ಬೀಳಲಿಕ್ಕೆ ಜಾಗ ಇಲ್ಲದೆ ಇರುವಷ್ಟು ರೀತಿಯಲ್ಲಿ ತಾವು ವ್ಯಾಪಕವಾಗಿ ಬಾಣಗಳನ್ನ ಬಿಟ್ಟರು ಎಂಬುದಾಗಿ ಇಷ್ಟಾಂಶಗಳನ್ನು ನಾವು ನಿನ್ನೆ ಪಾಠದಲ್ಲಿ ನೋಡಿದ್ವಿ. ಇಂದಿನಿಂದ ಎಂಬತ್ತೊಂಬತ್ತನೇ ಐವತ್ತೊಂಬತ್ತನೇ ಶ್ಲೋಕದಿಂದ ಶುರುವಾಗುತ್ತೆ. ಶರೈಶರಾನಸ್ಯ ನಿವಾರ್ಯ ವೀರಃ ಸೌಮಿತ್ರಿರಸ್ತ್ರಾಣಿ ಮಹಾಸ್ತ್ರಜಾಲೈಃ ಚಿಚ್ಛೇದ ಬಾಹೂ ಶಿರಸಾ ಸಹೈವ ಚತುರ್ಭುಜೋಭೂತ್ ಸಪುನರ್ದ್ವಿಶೀರ್ಷಃ. ಪದಚ್ಛೇದ. ಶರೈಃ ಶರಾನ್ ಅಸ್ಯ ನಿವಾರ್ಯ ವೀರಃ ಸೌಮಿತ್ರಿಃ ಅಸ್ತ್ರಾಣಿ ಮಹಾಸ್ತ್ರಜಾಲೈಃ ಚಿಚ್ಛೇದ ಬಾಹು ಶಿರಸಾ ಸಹ ಏವ ಚತುರ್ಭುಜಃ ಅಭೂತ್ ಸಹ ಪುನಃ ದ್ವಿಶೀರ್ಷಃ. ಆವಾಗ ಅತಿಕಾಯ ಲಕ್ಷ್ಮಣನ ಮೇಲೆ ಅನೇಕ ರೀತಿಯಾದಂಥ ಬಾಣಗಳ ಪ್ರಯೋಗ ಮಾಡ್ತಾನೆ. ಆ ಸಂದರ್ಭದಲ್ಲಿ ವೀರಃ ಸೌಮಿತ್ರಿಹಿ, ಮಹಾಪರಾಕ್ರಮಿಯಾದಂತಹ ಸುಮಿತ್ರೆಯ ಮಗನಾದಂತಹ ಲಕ್ಷ್ಮಣ ಅನೇ ಅವನು ಕೂಡ ಅನೇಕ ರೀತಿಯಾದಂತಹ ಬಾಣಗಳನ್ನ ಅತಿಕಾಯನ ಮೇಲೆ ಪ್ರಯೋಗ ಮಾಡ್ತಾನೆ. ಒಟ್ಟಿನಲ್ಲಿ ಬಾಣ ಶರೈಹಿ ಶರಾನಸ್ಯ ನಿವಾರ್ಯ, ಅವನೇನು ಬಾಣ ಪ್ರಯೋಗ ಮಾಡಿದ ಆ ಬಾಣಗಳನ್ನ ತಾನು ಕೂಡ ಬಾಣ ಪ್ರಯೋಗ ಮಾಡಿ ಅದನ್ನ ನಿವಾರಣೆ ಮಾಡ್ತಾನೆ, ಕ್ಲಿಯರ್ ಮಾಡ್ಕೊಳ್ತಾನೆ.
ಅಷ್ಟಾದ ಮೇಲೆ ಲಕ್ಷ್ಮಣ ಏನ್ ಮಾಡಿದ, ಮಹಾಸ್ತ್ರಜಾಲೈಹಿ, ತನ್ನ ಅನೇಕ ರೀತಿಯಾದಂತಹ ಅಸ್ತ್ರಗಳಿಂದಾಗಿ ಅವನ ಅಸ್ತ್ರಗಳನ್ನು ಕೂಡ ತಡೆದ. ಅಸ್ತ್ರ ಅಂದ್ರೆ ನಾನು ಮೊದಲೇ ಕೇಳಿದಂತೆ ಶಸ್ತ್ರ ಅಂದ್ರೆ ಕೇವಲ ಬಾಣ, ಗದೆ, ಖಡ್ಗ. ಅದೇ ಆಯುಧಗಳಿಗೆ ಮಂತ್ರಗಳಿಂದಾಗಿ ಅಭಿಮಂತ್ರಣೆಯನ್ನು ಮಾಡಿ ಪ್ರಯೋಗ ಮಾಡಿದಾಗ ಅದು ಅಸ್ತ್ರ ಅಂತ ಕರೆಸ್ಕೊಳ್ಳುತ್ತೆ. ಅದರಲ್ಲಿ ಅವಾಗ ಇನ್ನಷ್ಟು ವಿಶಿಷ್ಟವಾದಂಥ ಶಕ್ತಿ ಇರುತ್ತೆ. ಹೀಗೆ ಬಾಣಗಳಿಂದ ಬಾಣಗಳನ್ನು ತಡೆದ. ಮಹಾಸ್ತ್ರಜಾಲೈಹಿ ಅಸ್ತ್ರಾಣಿ, ಅವನು ಪ್ರಯೋಗ ಮಾಡಿದಂತಹ ಅಸ್ತ್ರಗಳನ್ನ ತಾನೂ ಕೂಡ ದೊಡ್ಡ ದೊಡ್ಡ ಅಸ್ತ್ರಗಳನ್ನು ಪ್ರಯೋಗ ಮಾಡಿ ನಿವಾರಣೆ ಮಾಡಿಕೊಂಡ. ಮುಂದೆ ತಾನೇ ಮಾಡಿದ, ಚಿಚ್ಛೇದ ಬಾಹೂ ಶಿರಸಾಸಹೈವ, ತಕ್ಷಣದಲ್ಲೇನೆ ಮಹಾ ಅಸ್ತ್ರಗಳಿಂದಾಗಿ ಅವನ ಎರಡು ಕೈಗಳನ್ನ ಮತ್ತು ಶಿರಸ ತಲೆಯನ್ನು ಕೂಡ ಕಡಿದು ಬಿಟ್ಟ. ಆವಾಗ ಅಲ್ಲಿದ್ದಂತಹ ಕವಿಗಳಿಗೆಲ್ಲ ಸಹಜ ಭಾರಿ ಸಂತೋಷ ಆಯ್ತು, ಅತಿಕಾಯದನ್ನ ಲಕ್ಷ್ಮಣ ಸಂಹಾರ ಮಾಡಿಬಿಟ್ಟ ಅಂತ ಎಲ್ಲರೂ ಕೂಡ ಸಂಭ್ರಮಾಚರಣೆ ಮಾಡಿ ಶುರು ಮಾಡ್ತಾರೆ. ಒಂದು ಕ್ಷಣ ನೋಡ್ತಾರೆ, ಅತಿಕಾಯನ ಒಂದು ತಲೆ ಕಡಿದು ಹಾಕಿದ್ದ ಲಕ್ಷ್ಮಣ ಎರಡು ಕೈಗಳನ್ನು ಕತ್ತರಿಸಿ ಹಾಕಿದ್ದ. ಆ ಜಾಗದಲ್ಲಿ ಪುನಃ ಚತುರ್ಭುಜೋಭೂತ್ ಸಪುನರ್ ದ್ವಿಶೀರ್ಷಃ, ಒಂದು ತಲೆ ಹೋದಂತಹ ಜಾಗದಲ್ಲಿ ಎರಡು ತಲೆ ಬಂತು, ಎರಡು ಕೈ ಹೋದಂತಹ ಜಾಗದಲ್ಲಿ ನಾಲ್ಕು ಕೈಗಳು ಬಂದು. ಮುಂದಿನ ಶ್ಲೋಕ, ಛಿನ್ನೇಶು ತೇಷು ದ್ವಿಗುಣಾಸ್ಯ ಬಾಹುಃ ಪುನಃ ಪುನಃ ಸೋಥ ಬಭೂವ ವೀರಃ ಉವಾಚ ಸೌಮಿತ್ರಿಂ ಅಥಾಂತರಾತ್ಮ ಸಮಸ್ತ ಲೋಕಸ್ಯ ಮರುದ್ವಿಷಣ್ಣಂ. ಪದಚ್ಛೇದ. ಛಿನ್ನೇಷು ತೇಷು ದ್ವಿಗುಣಾಃ ಅಸ್ಯ ಬಾಹುಃ ಪುನಃ ಪುನಃ ಸಹ ಅಥ ಬಭೂವ ವೀರಃ ಉವಾಚ ಸೌಮಿತ್ರಿಂ ಅಥ ಅಂತರಾತ್ಮ ಸಮಸ್ತಲೋಕಸ್ಯ ಮರುತ್ ವಿಷಣ್ಣಂ.
ಒಂದು ತಲೆಯ ಜಾಗದಲ್ಲಿ ಎರಡು ತಲೆ ಬಂತು, ಎರಡು ಕೈಗಳ ಜಾಗದಲ್ಲಿ ನಾಲ್ಕು ಕೈಗಳು ಬಂದು. ಲಕ್ಷ್ಮಣ ಏನ್ ಮಾಡಿದ, ಮತ್ತೆ ಆ ಎರಡು ತಲೆಗಳನ್ನ ಕಡ್ದ, ನಾಲ್ಕು ಕೈಗಳನ್ನು ಕತ್ತರಿಸಿದ. ಅಲ್ಲೇನಾಯಿತು, ಮತ್ತೆ ಪುನಃ ಎರಡು ತಲೆ ಜಾಗ ನಾಲ್ಕು ತಲೆ ಬಂತು, ನಾಲ್ಕು ಕೈಗಳ ಜಾಗದಲ್ಲಿ ಎಂಟು ಕೈಗಳು ಬಂದು. ಹೀಗೆ ಛಿನ್ನೇಶು ತೇಷು ದ್ವಿಗುಣಾಸ್ಯ ಬಾಹು, ಎಷ್ಟೆಷ್ಟು ಕತ್ತರಿಸ್ತಾ ಹೋಗ್ತೋ ಅದು ಅದರ ಎರಡು ಪಟ್ಟ ಡಬಲ್ ಆಗ್ತಾ ಇತ್ತು ಅಂತ. ಪುನಃ ಪುನಃ ಸೋಥ ಬಭೂವ ವೀರಃ ಅಂತ ಹೀಗೆ ಅವನಿಗೆ ನೂರಾರು ಕೈಗಳಾದ ನೂರಾರು ತಲೆಗಳಾಗಿ ಬಿಟ್ಟು ಕತ್ತರಿಸಿ ಕತ್ತರಿಸಿದ ರೀತಿ ಮತ್ತೆ ಅದು ಎರಡು ಪಟ್ಟ ಆಗ್ತಾ ಇತ್ತು. ಇಷ್ಟಾದಾಗ ಲಕ್ಷ್ಮಣ ತುಂಬಾ ವಿಷಣ್ಣನಾಗಿ ಬಿಟ್ಟ. ಅರ್ಥಾತ್ ತುಂಬಾ ಚಿಂತೆ ಜಾಸ್ತಿ ಆಯ್ತು ಅವನಿಗೆ. ಸಂಹಾರ ಮಾಡೋದು ಹೇಗೆ? ಒಬ್ಬ ವ್ಯಕ್ತಿಯನ್ನ ಸಂಹಾರ ಮಾಡ್ಬೇಕಂದ್ರೆ ಪ್ರಧಾನವಾಗಿ ತಲೆ ಅನ್ನೋದು ಪ್ರಧಾನವಾದಂತಹ ಅಂಗ. ಹಾಗಾಗಿ ತಲೆಯನ್ನು ಕತ್ತರಿಸಿಟ್ರೆ ಮುಗಿದು ಬಿಡ್ತಾ ಇತ್ತು ಕತೆ. ಇಲ್ಲಿ ನೋಡಿದ್ರೆ ತಲೆ ಕತ್ತರಿಸಿ ಮತ್ತೆ ಅದು ಎರಡು ಪಟ್ಟ ಆಗ್ತಾ ಇದೆ, ಕೈಗಳು ಎರಡು ಪಟ್ಟ ಆಗ್ತಾ ಇವೆ. ಹಾಗಾಗಿ ಏನ್ ಮಾಡ್ಬೇಕಂತ ತೋಚಲಿಲ್ಲ. ಅವನು ತುಂಬಾ ವಿಷಣ್ಣನಾದ, ತುಂಬಾ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡಿದ, ಹೇಗೆ ಅದನ್ನು ಸಂಹಾರ ಮಾಡೋದು ಅಂತ. ಆವಾಗ ಯಾವ ಸಾಕ್ಷಾತ್ ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣದೇವರು ಎಂಥವರು? ಸಮಸ್ತ ಲೋಕಸ್ಯ ಅಂತರಾತ್ಮ, ಇಡೀ ಜೀವಜಾತದ ಸಮಸ್ತ ಜಗತ್ತಿನ ಅಂತರ್ಯಾಮಿಯಾಗಿರುವಂಥವರು, ಎಲ್ಲರ ಒಳಗಡೆಯೂ ಕೂಡ ಅಂತರ್ಯಾಮಿಯಾಗಿರುವಂತಹ ನಿಯಾಮಕರಾಗಿರುವಂತಹ ಯಾವ ಮುಖ್ಯ ಪ್ರಾಣದೇವರು ತಾವು ಒಂದು ಮಾತನ್ನ ಹೇಳಿ ಹೇಳಿದರು. ಅಂತರಾತ್ಮ ಮರೆತು ಉವಾಚ, ಉವಾಚ ಅಂದ್ರೆ ಒಂದು ಮಾತನ್ನ ಹೇಳಿದರು. ಇಲ್ಲಿ ಮುಖ್ಯ ಪ್ರಾಣದೇವರು ಅಂದ್ರೆ ಅಲ್ಲಿ ಇದ್ದಂತಹ ಹನುಮಂತ ಹೇಳಿದ ಅಂತ ಅರ್ಥ ಅಲ್ಲ, ಏನು ಅಶರೀರವಾಣಿ ಆಯಿತು, ಲಕ್ಷ್ಮಣನಿಗೆ ಮಾತ್ರ ಕೇಳುವಂತೆ ಅಶರೀರವಾಣಿ ಆಯಿತು. ಅದೇನು ಅಂತ ಮುಂದಿನ ಶ್ಲೋಕದಲ್ಲಿ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಬ್ರಹ್ಮಾಸ್ತ್ರತೋನ್ನೇನ ನವಧ್ಯ ಏಷಃ ವರಾದ್ವಿಧಾತುಃ ಸುಮುಖೇತ್ಯದೃಶ್ಯಃ ರಕ್ಷಸ್ಸುತಸ್ಯ ಅಶ್ರವಣೀಯಮಿತ್ತಂ ಉಕ್ತ್ವಾ ಸಮೀರೋ ಅರುಹದಂತರಿಕ್ಷಂ.
ಪದಚ್ಛೇದ. ಬ್ರಹ್ಮಾಸ್ತ್ರತಃ ಅನ್ನೇನ ನ ವಧ್ಯಃ ಏಷಃ ವರಾತ್ ವಿಧಾತುಃ ಸುಮುಖ ಇತಿ ಅದೃಶ್ಯಃ ರಕ್ಷಸ್ಸುತಸ್ಯ ಅಶ್ರವಣೀಯಂ ಇತ್ತಂ ಉಕ್ತ್ವಾ ಸಮೀರಃ ಆರುಹತ್ ಅಂತರಿಕ್ಷಂ. ಮುಖ್ಯ ಪ್ರಾಣದೇವರು ಏನು ಹೇಳಿದರು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಆ ಪ್ರಾಣದೇವರು ಲಕ್ಷ್ಮಣನನ್ನ ಸುಮುಖ ಅಂತ ಸಂಬೋಧನೆ ಸಂಬೋಧನೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಳ್ಳೆ ಮುಖದವನೇ ಲಕ್ಷ್ಮಣನೇ. ಏಷಃ ಬ್ರಹ್ಮಾಸ್ತ್ರತಃ ಅನ್ನೇನ ನವಧ್ಯ, ಈ ಅತಿಕಾಯ ಏನಿದ್ದಾನೆ ಏಷಃ ಬ್ರಹ್ಮಾಸ್ತ್ರತಃ ಅನ್ನೇನ, ಬ್ರಹ್ಮಾಸ್ತ್ರವನ್ನು ಬಿಟ್ಟು ಬೇರೆ ಅಸ್ತ್ರದಿಂದಾಗಿ ನ ವಧ್ಯ, ಇವನನ್ನು ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ ವರಾದ್ ವಿಧಾತು, ಆ ರೀತಿಯಾಗಿ ಬ್ರಹ್ಮದೇವರ ವರ ಇದೆ, ಬ್ರಹ್ಮಾಸ್ತ್ರದಿಂದಲೇ ಇವನು ಸಾಯ್ಬೇಕು ಅಂತ ಬ್ರಹ್ಮದೇವರ ವರ ಇದೆ, ಹಾಗಾಗಿ ಬೇರೆದ್ರಿಂದ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ತಾತ್ಪರ್ಯ ಏನು, ಬ್ರಹ್ಮಾಸ್ತ್ರವನ್ನು ಇವನ ಮೇಲೆ ಪ್ರಯೋಗ ಮಾಡುವಂತ ಆದೇಶ ಮಾಡ್ತಾರೆ. ಹೀಗೆ ಅವ್ರೇನ್ ಮಾಡಿದ್ರು, ಲಕ್ಷ್ಮಣನಿಗೆ ಹೇಳಿದರು. ಇಲ್ಲಿ ಏನಾಯ್ತು, ರಕ್ಷಸುದಸ್ಯ ಅಶ್ರವಣೀಯಂ ಅಂದ್ರೆ ಸಾಮಾನ್ಯವಾಗಿ ಈ ಅಶರೀರವಾಣಿ ಅನ್ನೋದು ಎರಡು ರೀತಿ ಇರುತ್ತೆ. ಒಂದು, ಆ ಸ್ಥಳದಲ್ಲಿ ಯಾರ್ಯಾರು ಇರ್ತಾರೋ ಅವರೆಲ್ಲರಿಗೂ ಕೂಡ ಆ ಧ್ವನಿ ಕೇಳಿಸುತ್ತೆ, ಶರೀರ ಕಾಣಿಸೋದಿಲ್ಲ, ಧ್ವನಿ ಕೇಳಿಸುತ್ತೆ. ಇನ್ನು ಕೆಲವೊಂದು ಕಡೆ ಯಾರ ಉದ್ದೇಶವಾಗಿ ಹೇಳ್ತಾನೋ ಆ ವ್ಯಕ್ತಿಗೆ ಮಾತ್ರ ಕೇಳಿಸುತ್ತೆ. ಇಲ್ಲಿ ಏನಾಯ್ತು, ಲಕ್ಷ್ಮಣನಿಗೆ ಮಾತ್ರ ಕೇಳುವಂತೆ ವಾಯುದೇವರು ಹೇಳಿದ್ರು ಅಂತ ಆಚಾರ್ಯರು ಸ್ಪಷ್ಟಪಡಿಸ್ತಾ ಇದ್ದಾರೆ. ರಕ್ಷಸುತಸ್ಯ ಅಶ್ರವಣೀಯಂ, ರಕ್ಷಸ ರಾಕ್ಷಸನ ಮಗನಾದಂತಹ ಅತಿಕಾಯನಿಗೆ ಅಶ್ರವಣೀಯಂ, ಅದು ಕೇಳಿಸಲಿಲ್ಲ, ಕೇಳಿಸದೆ ಅದೃಶ್ಯ, ಮತ್ತೇನಿಲ್ಲ, ಕಾಣಿಸಲೂ ಇಲ್ಲ. ಹೀಗೆ ಕೇಳಿಸಲೂ ಇಲ್ಲ, ಕಾಣಿಸಲೂ ಇಲ್ಲ. ಹೀಗೆ ಆ ಸಮೀರಃ ಉಕ್ತ್ವ, ಈ ರೀತಿಯಾಗಿ ವಾಯುದೇವರು ಹೇಳಿ ಆರುಹತ್ ಅಂತರಿಕ್ಷಂ, ಮತ್ತೆ ಅವರು ಅಂತರಿಕ್ಷಕ್ಕೆ ಹೋದರು, ತಮ್ಮ ಲೋಕಕ್ಕೆ ಹೋದರು ಅಂತ ಈ ರೀತಿಯಾಗಿ ಲಕ್ಷ್ಮಣನಿಗೆ ಒಂದು ಮಾರ್ಗದರ್ಶನವನ್ನ ವಾಯುದೇವರು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಅಥಾನುಜಃ ದೇವತಮಸ್ಯ ಸೋಸ್ತ್ರಂ ಬ್ರಾಹ್ಮಂ ತನೂಜೆ ದಶಕಂಧರಸ್ಯ ಮುಮೋಚ ದಗ್ಧಃ ಸರಥಾಶ್ವಸೂತಃ ತೇನಾತಿಕಾಯಃ ಪ್ರವರೋಸ್ತ್ರವಿತ್ಸು. ಪದಚ್ಛೇದ. ಅಥ ಅನುಜಃ ದೇವತಮಸ್ಯ ಸಹ ಅಸ್ತ್ರಂ ಬ್ರಾಹ್ಮಂ ತನೂಜೇ ದಶಕಂಧರಸ್ಯ ಮುಮೋಚ ದಗ್ಧಃ ಸರಥಾಶ್ವಸೂತಃ ತೇನ ಅತಿಕಾಯಃ ಪ್ರವರಃ ಅಸ್ತ್ರವಿತ್ಸು. ಅದಾದ ಮೇಲೆ ದೇವತಮಸ್ಯ ಅನುಜಃ, ದೇವ ಅಂದ್ರೆ ದೇವತೆಗಳು ಅಂತ ಅರ್ಥ, ದೇವತರ ಅಂದ್ರೆ ದೇವಶ್ರೇಷ್ಠ, ದೇವತಮ ಅಂದ್ರೆ ಸರ್ವೋತ್ತಮ ದೇವತೆ. ಹೀಗೆ ನಾವು ಹಿಂದೆ ನೋಡಿದ್ವಲ್ಲ ಫಾಸ್ಟ್ ಫಾಸ್ಟ್ ಫಾಸ್ಟೆಸ್ಟ್ ಅಂತ, ಆ ರೀತಿಯಾಗಿ ದೇವತಮ ಅಂದ್ರೆ ಅತ್ಯಂತ ಶ್ರೇಷ್ಠ ಸರ್ವೋತ್ತಮ ದೇವತೆಯಾದಂತಹ ಪರಮಾತ್ಮನ ಅಂದ್ರೆ ರಾಮದೇವರ, ದೇವತಮಸ್ಯ ದೇವೋತ್ತಮನಾದಂತಹ ರಾಮದೇವರ ಅನುಜಃ ತಮ್ಮನಾದಂತಹ ಲಕ್ಷ್ಮಣ ತಾನೇ ಮಾಡಿದ ಬ್ರಾಹ್ಮಂ ಅಸ್ತ್ರಂ ಅಂದ್ರೆ ಬ್ರಹ್ಮಾಸ್ತ್ರವನ್ನ ದಶಕಂಧರಸ್ಯ ತನೂಜೇ ಮುಮೋಚ. ದಶಕಂಧರ ಅರ್ಥಾತ್ ಹತ್ತು ತಲೆಗಳುಳ್ಳಂತಹ ರಾವಣ, ಅವನ ತನೂಜ ಮಗನಾದಂತಹ ಅತಿಕಾಯನ ಮೇಲೆ ತಾನು ಬ್ರಾಹ್ಮಂ ಅಸ್ತ್ರಂ ಮುಮೋಚ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ. ಒಟ್ಟಿನಲ್ಲಿ ದೇವೋತ್ತಮನಾದಂತಹ ಲಕ್ಷ ರಾಮನ ತಮ್ಮನಾದಂತಹ ಲಕ್ಷ್ಮಣ ದಶಕಂಠನ ಮಗನಾದಂತಹ ಅತಿಕಾಯನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ. ಅದರಿಂದ ಏನಾಯಿತು? ಅವನೇನು ಸಾಮಾನ್ಯನ ಅತಿಕಾಯ ಅಲ್ಲ. ಅಸ್ತ್ರವಿತ್ಸು ಪ್ರವರಹ, ಒಳ್ಳೆ ಅಸ್ತ್ರಗಳನ್ನು ತಿಳಿದಂಥವರಲ್ಲಿ ಒಳ್ಳೆ ಶ್ರೇಷ್ಠನಾಗಿದ್ದವರು, ಅಂದ್ರೆ ಅವನಿಗೂ ಕೂಡ ಒಳ್ಳೆಯ ಅಸ್ತ್ರಜ್ಞಾನ ಎಂಬುದು ಇತ್ತು. ಅಂತಹ ಅತಿಕಾಯ ಏನಾದ ಸರಥಾಶ್ವಸೂತಃ ದಗ್ಧಃ, ಅವನ ರಥ ಅಶ್ವ ಕುದುರೆ ಮತ್ತು ಸೂತ ಅಂದ್ರೆ ಸಾರಥಿ, ಒಟ್ಟಿನಲ್ಲಿ ಅವನ ಸಮಗ್ರ ರಥ ಕುದುರೆ ಸಾರಥಿ ಅವನು ಎಲ್ಲರೂ ಕೂಡ ಸೇರಿ ಏನಾಗ್ಬಿಟ್ರು? ದಗ್ಧಃ ಸುಟ್ಟು ಹೋಗಿಬಿಟ್ರು. ಹೀಗೆ ವಾಯುದೇವರ ಮಾರ್ಗದರ್ಶನದಂತೆ ಲಕ್ಷ್ಮಣ ಅವನ ಮೇಲೆ ಬ್ರಹ್ಮಾಸ್ತ್ರವನ್ನ, ದಶಕಂಧರನ ಮಗನಾದಂತಹ ಅತಿಕಾಯನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಅವನ ಸಂಹಾರವನ್ನು ಮಾಡಿದ. ಮುಂದಿನ ಶ್ಲೋಕ. ಹತೇಷು ಪುತ್ರೇಷು ಸ ರಾಕ್ಷಸೇಶಃ ಸ್ವಯಂ ಪ್ರಯಾಣಂ ಸಮರಾರ್ಥಮೈಚ್ಛತ್ ಸಜ್ಜೀ ಭವತ್ತೇವ ನಿಶಾಚರೇಶೇ ಖರಾತ್ಮಜಃ ಪ್ರಾಹ ಧನುರ್ಧರೋತ್ತಮಃ. ಪದಚ್ಛೇದ. ಹತೇಷು ಪುತ್ರೇಷು ಸಹ ರಾಕ್ಷಸೇಶ್ವರಃ ಸ್ವಯಂ ಪ್ರಯಾಣಂ ಸಮರಾರ್ಥಂ ಐಚ್ಛತ್ ಸಜ್ಜೀಭವತಿ ಏವ ನಿಶಾಚರೇಶೇ ಖರಾತ್ಮಜಃ ಪ್ರಾಹ ಧನುರ್ಧರೋತ್ತಮಃ. ರಾವಣನ ಅನೇಕ ಮಕ್ಕಳು ಸತ್ತು ಹೋಗ್ತಾ ಇದ್ದಾರೆ. ಹತೇಶು ಪುತ್ರೇಶು, ತನ್ನ ಮಕ್ಕಳು ಸತ್ತು ಹೋಗ್ತಾ ಇದ್ದಾಗ ರಾವಣನಿಗೆ ತುಂಬಾ ಸಿಟ್ಟು ಬಂತು. ಕೊನೆಗೆ ತೀರ್ಮಾನ ಮಾಡ್ತಾನೆ, ನನ್ನ ಮಕ್ಕಳನ್ನು ಯುದ್ಧಕ್ಕೆ ಕಳಿಸಿದ್ರೇನು ಪ್ರಯೋಜನ ಇಲ್ಲ, ನಾನೇ ಯುದ್ಧಕ್ಕೆ ಹೋಗ್ತೇನೆ ಅಂತ ಸ್ವಯಂ ಪ್ರಯಾಣಂ ಸಮರಾರ್ಥಮೈಚ್ಛತ್, ಸಮರಾರ್ಥಂ ಯುದ್ಧಕ್ಕೋಸ್ಕರ ತಾನೇ ಪ್ರಯಾಣ ಬೆಳೆಸಬೇಕು ಅಂತ ತೀರ್ಮಾನ ಮಾಡಿದ. ಅರ್ಥಾತ್ ಯುದ್ಧರಂಗಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಿದ. ಆ ಸಂದರ್ಭದಲ್ಲಿ ಏನಾಯ್ತು, ಸಜ್ಜೀಭವತ್ತೇವ ನಿಶಾಚರೇಶೆ, ನಿಶಾಚರೇಶ ಅಂದ್ರೆ ರಾಕ್ಷಸರ ಒಡೆಯನಾದಂತಹ ರಾವಣ ಈ ರೀತಿಯಾಗಿ ಸಜ್ಜೀಭವತಿ ರೆಡಿಯಾದಾಗ, ತಯಾರಾದಾಗ ಖರಾತ್ಮಜ ಪ್ರಹ ಧನುರ್ಧರೋತ್ತಮಃ, ಧನುರ್ಧಾರಿಗಳು ಬಿಲ್ಗಾರರಲ್ಲಿ ಉತ್ತಮನಾದಂತಹ ಖರಾತ್ಮಜ ಖರನ ಮಗ ಪ್ರಾಹ ಹೇಳಿದ. ಖರನ ಮಗ ಯಾರು ಅಂತ ಆಚಾರ್ಯರು ಮುಂದೆ ಹೇಳ್ತಾರೆ, ಮಕರಾಕ್ಷ ಅಂತ. ಅಂದ್ರೆ ರಾಮದೇವರ ಹಿಂದೆ ಏನು ಖರದೂಷಣ ಮುಂತಾದಂತಹ ರಾಕ್ಷಸರನ್ನ ಸಂಹಾರ ಮಾಡಿದ್ರಲ್ಲ, ಆ ಖರನ ಮಗ ಮಕರಾಕ್ಷ ಅಂತ. ಅವನು ಕೂಡ ಮಹಾಪರಾಕ್ರಮಶಾಲಿ. ರಾವಣ ಹೋಗ್ತೇನೆ ಅಂತ ರೆಡಿಯಾದಾಗ ಅವನು ತಡೆದು ಒಂದು ಮಾತನ್ನ ಹೇಳಿದ. ಏನ ಮಾತು ಅಂದ್ರೆ, ನಿಯುಂಕ್ಷ್ವ ಮಾಮ್ಯೇ ಪಿತುರಂತಕಸ್ಯ ವಧಾಯ ರಾಜನ್ ಸಹ ಲಕ್ಷ್ಮಣಂ ತಂ ಕಪಿ ಪ್ರವೀರಾಂಶ್ಚ ನಿಹತ್ಯ ಸರ್ವಾನ್ ಪ್ರತೋಷಯೇ ತ್ವಾಂ ಅಹಮದ್ಯ ಸುಷ್ಠು ನಿಯುಂಕ್ಷ್ವ ಮಾಂ ಮೇ ಪಿತುಃ ಅಂತಕಸ್ಯ ವಧಾಯ ರಾಜನ್ ಸಹ ಲಕ್ಷ್ಮಣಂ ತಂ ಕಪಿಪ್ರವೀರಾನ್ ಚ ನಿಹತ್ಯ ಸರ್ವಾನ್ ಪ್ರತೋಷಯೇ ತ್ವಾಂ ಅಹಂ ಅದ್ಯ ಸುಷ್ಠು. ರಾಜನ್ ಅಂದ್ರೆ ರಾಜನೇ ಅಂತ. ರಾವಣನೇ, ನನ್ನ ಮಾತನ್ನ ಕೇಳು. ಏನು? ಈ ಬಂದಂತಹ ವ್ಯಕ್ತಿ ಯಾರು? ರಾಮ. ಅವನು ಮೇ ಪಿತುಹು ಅಂತಕಸ್ಯ, ನನ್ನ ತಂದೆಯ ಅಂತ್ಯವನ್ನ ಮಾಡಿದವನು. ಅಂತಕ ಅಂದ್ರೆ ಅಂತಂ ಕರೋತೀತಿ ಅಂತಕಃ. ಯಾರು ನಮ್ಮ ಹೆಣ್ಣನ್ನು ಮಾಡ್ತಾನೋ ಅವರು ಅಂತಕ, ಸಂಹಾರ ಮಾಡುವವನು. ಹೀಗೆ ನನ್ನ ತಂದೆಯನ್ನು ಕೊಂದಂಥವನು ಯಾರು? ಈ ರಾಮ. ಹಾಗಾಗಿ ಸಹಲಕ್ಷ್ಮಣಂ ತಂ ಕಪಿಪ್ರವೀರಾಂಶ್ಚ ವಧಾಯ, ನಾನು ಅವನನ್ನ ಸಂಹಾರ ಮಾಡ್ತೇನೆ. ಯಾರನ್ನ? ರಾಮನನ್ನ. ಕೇವಲ ರಾಮನ ಅಲ್ಲ, ಸಹ ಲಕ್ಷ್ಮಣಂ, ಲಕ್ಷ್ಮಣನನ್ನ, ಮತ್ತು ಕಪಿಪ್ರವೀರಾನ್, ಮತ್ತು ಎಲ್ಲ ಕಪಿಶ್ರೇಷ್ಠರನ್ನ, ಅರ್ಥಾತ್ ಕಪಿಶ್ರೇಷ್ಠರು ಲಕ್ಷ್ಮಣ ಮತ್ತು ರಾಮ, ಇವರೆಲ್ಲರನ್ನು ಕೂಡ ಏನ್ ಮಾಡ್ತೇನೆ ನಾನು ಸಂಹಾರ ಮಾಡಿ ತ್ವಾಂ ಅಹಮದ್ಯ ಸುಷ್ಟು ಪ್ರತೋಷಯೇ. ಅದ್ಯಾವತ್ತು? ಇನ್ನೇನೋ ಒಂದು ವಾರ ಬಿಟ್ಕೊಂಡು ಅಷ್ಟು ಸಮಯ ನನಗೆ ಬೇಕಾಗಿಲ್ಲ. ಅದ್ಯ ಇವತ್ತೇನೆ ನಾನು ಇವರೆಲ್ಲರನ್ನೂ ಕೂಡ ಸಂಹಾರ ಮಾಡಿ ತ್ವಾಂ ನಿನ್ನನ್ನ ಸುಷ್ಟು ಪ್ರತೋಷಯೇ, ತುಂಬಾ ಚೆನ್ನಾಗಿ ಸಂತೋಷ ಪಡಿಸ್ತೇನೆ ಅಂತ. ತೋಷಯೇ ಅಂದ್ರೇನೆ ಸಂತೋಷ ಪಡಿಸ್ತೇನೆ ಅಂತ, ಪ್ರತೋಷಯೇ ಅಂದ್ರೇನೆ ಚೆನ್ನಾಗಿ ಸಂತೋಷ ಪಡಿಸ್ತೇನೆ ಅಂತ. ಸುಷ್ಟು ಪ್ರತೋಷಯೇ, ಇನ್ನು ತುಂಬಾ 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 ಚೆನ್ನಾಗಿ ನಿನ್ನನ್ನ ಸಂತೋಷ ಪಡಿಸ್ತೇನೆ ಅಂತ. ಅರ್ಥಾತ್ ಆ ರೀತಿಯಾದ ಒಂದು ಅಹಂಕಾರ, ನನ್ನ ಪರಾಕ್ರಮಕ್ಕೆ ಸರಿಸಮಾನರಾದರು ಯಾರೂ ಇಲ್ಲ ಎನ್ನುವಂತ ಅಹಂಕಾರ. ಆ ಅಹಂಕಾರದಿಂದಾಗಿ ಆ ಮಕರಾಕ್ಷಿ ಹೇಳ್ತಾನೆ, ಇವತ್ತೇ ರಾಮ ಲಕ್ಷ್ಮಣ ಎಲ್ಲರನ್ನೂ ಕೂಡ ನಾನು ಸಂಹಾರ ಮಾಡಿ ನಿನ್ನನ್ನ ತುಂಬಾ ಚೆನ್ನಾಗಿ ಸಂತೋಷ ಪಡಿಸ್ತೇನೆ, ನೀನು ಯುದ್ಧಕ್ಕೆ ಬರಬೇಡ ಅಂತ ರಾವಣನನ್ನ ತಡೀತಾನೆ. ಮುಂದೇನಾಯಿತು? ಇತೀರಿತೇನೇನ ನಿಯೋಜಿತ ಸಹ ಜಗಾಮ ವೀರೋ ಮಕರಾಕ್ಷನಾಮ ವಿಧೂಯ ಸರ್ವಾಂಶ್ಚ ಹರಿಪ್ರವೀರಾನ್ ಸಹಾಂಗದಾನ್ ಸೂರ್ಯಸುತೇನ ಸಾಕಂ.
ಪದಚ್ಛೇದ. ಇತಿ ಈ ರೀತೆ ಅನೇನ ನಿಯೋಜಿತಃ ಸಹ ಜಗಾಮ ವೀರಃ ಮಕರಾಕ್ಷನಾಮ ವಿಧೂಯ ಸರ್ವಾನ್ ಚ ಹರಿಪ್ರವೀರಾನ್ ಸಹಾಂಗದಾನ್ ಸೂರ್ಯಸುತೇನ ಸಾಕಂ. ಹೀಗೆ ಅನೇನ ಇತಿ ಈ ರೀತೆ ಈ ಯಾವ ಅತಿ ಮಕರಾಕ್ಷ ಈ ರೀತಿಯಾಗಿ ಹೇಳಿದಾಗ ಆ ನಿಯೋಜಿತ ಅವನು ಆಜ್ಞೆ ಮಾಡ್ತಾನೆ, ರಾವಣ ಆಜ್ಞೆ ಮಾಡ್ತಾನೆ, ಸರಿ ನೀನು ಹೋಗಿ ಅವರನ್ನೆಲ್ಲರನ್ನು ಕೂಡ ಸಂಹಾರ ಮಾಡು ಅಂತ ಹೇಳಿದಾಗ ಮಕರಾಕ್ಷನೆಂಬಂತಹ ಆ ವೀರ ತಾನೇ ಮಾಡಿದ ಸಹಾಂಗದಾನ್ ಸೂರ್ಯಸುತೇನ ಸಾಕಂ ಹರಿಪ್ರವೀರ ಸರ್ವಾಂಶ ವಿಧೂಯ. ಸಹಾಂಗದಾನ್ ಅಂಗದನೇ ಮೊದಲಾದಂತಹ ಮತ್ತು ಸೂರ್ಯಸುತೇನ ಸುಗ್ರೀವನೇ ಮೊದಲಾದಂತಹ ಎಲ್ಲ ಹರಿಪ್ರವೀರಾನ್ ಹರಿಪ್ರವೀರರು ಅರ್ಥಾತ್ ಕಪಿವೀರರನ್ನ ಎಲ್ಲರನ್ನು ಕೂಡ ತಾನೇ ಮಾಡಿದ ವಿಧೂಯ ಎಲ್ಲರನ್ನು ಕೂಡ ಓಡಿಸಿಬಿಟ್ಟ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಎಲ್ಲರನ್ನೂ ಕೂಡ ಸೋಲಿಸಿ ತಾನು ಅವರೆಲ್ಲರನ್ನು ಕೂಡ ಓಡಿಸಿಬಿಟ್ಟ. ಅಂಗದ ಆ ಸುಗ್ರೀವ ಮುಂತಾದಂತಹ ಅನೇಕ ಕಪಿವೀರರನ್ನ ಯುದ್ಧದಲ್ಲಿ ತಾನು ಸೋಲಿಸಿ ಅವರೆಲ್ಲರನ್ನು ಕೂಡ ಓಡಿಸಿದ. ಮುಂದೆ ಅಚಿಂತಯನ್ ಲಕ್ಷ್ಮಣ ಬಾಣ ಸಂಘಾನ್ ಅವಜ್ಞೆಯ ರಾಮಂ ಅಥಾಹ್ವಯದ್ರಣೇ ಉವಾಚ ರಾಮಂ ರಜನೀಚರೋಸೌ ಹತೋ ಜನಸ್ಥಾನಗತಃ ಪಿತಾ ತ್ವಯಾ. ಕೇನಾಪ್ಯುಪಾಯೇನ ಧನುರ್ಧರಾಣಾಂ ವರಂ ಫಲಂ ತಸ್ಯ ದದಾಮಿ ತೇದ್ಯ ಇತಿ ಬ್ರುವಾಣಃ ಸಹ ಸರೋಜಯೋನೇಃ ವರಾತ್ ಅವಧ್ಯಃ ಅಮುಚದಸ್ತ್ರ ಸಂಘಾನ್. ಪದಚ್ಛೇದ. ಅಚಿಂತಯನ್ ಲಕ್ಷ್ಮಣ ಬಾಣ ಸಂಘಾನ್ ಅವಜ್ಞೇಯ ರಾಮಂ ಅಥ ಆಹ್ವಯತ್ ರಣೆ ಉವಾಚ ರಾಮಂ ರಜನೀಚರಃ ಅಸೌ ಹೇತೋ ಹತೋ ಹತಃ ಜನಸ್ಥಾನಗತಃ ಪಿತಾ ತ್ವಯಾ ಕೇನ ಅಪಿ ಉಪಾಯೇನ ಧನುರ್ಧರಾಣಾಂ ವರಃ ಫಲಂ ತಸ್ಯ ದದಾಮಿ ತೇ ಅದ್ಯ ಇತಿ ಬ್ರುವಾಣಃ ಸಹ ಸರೋಜಯೋನೇಃ ವರಾತ್ ಅವಧ್ಯಃ ಅಮುಚತ್ ಅಸ್ತ್ರಸಂಘಾನ್. ಆಮೇಲೆ ಲಕ್ಷ್ಮಣ ಬಾಣ ಸಂಘಾನ್ ಅವಜ್ಞೇಯ ಎದುರಿಗೆ ಬರ್ತಾ ಇದ್ದಾನೆ. ಬರ್ತಾ ಇರುವಂತಹ ಅವನ ಮೇಲೆ ಲಕ್ಷ್ಮಣ ಅನೇಕ ರೀತಿಯಾದಂತಹ ಬಾಣಗಳನ್ನ ಪ್ರಯೋಗ ಮಾಡ್ತಾನೆ. ಲಕ್ಷ್ಮಣ ಬಾಣ ಸಂಘಾನ್, ಬಾಣಗಳ ಸಂಘವನ್ನ, ಅರ್ಥಾತ್ ಅನೇಕ ಬಾಣಗಳನ್ನ ಪ್ರಯೋಗ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವಜ್ಞೇಯ ಅಚಿಂತಯನ್, ಅದಕ್ಕೆ ಆ ಲಕ್ಷ್ಮಣ ಪ್ರಯೋಗ ಮಾಡಿದಂತ ಬಾಣಗಳ ಮೇಲೆ ಅವನಿಗೇನಿಲ್ಲ ಅವಜ್ಞೇಯ, ಈ ಇವುಗಳು ನನ್ನನ್ನೇ ಮಾಡ್ತವೆ ಅಂತ ಒಂದು ರೀತಿ ಉದಾಸೀನ ಭಾವನೆ. ಆ ಉದಾಸೀನ ಭಾವನೆಯಿಂದಾಗಿ ಅವನೇ ಮಾಡಿದ ಅಚಿಂತಯನ್, ಅದನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಲಕ್ಷ್ಮಣನ ಬಾಣಗಳನ್ನ ಲೆಕ್ಕಕ್ಕೇನೆ ತಗೊಳ್ಳದೇನೆ ಅವನೇನ್ ಮಾಡ್ತಾ ಇದ್ದಾನೆ, ನೇರವಾಗಿ ರಾಮಂ ಅಥ ಆಹ್ವಯತ್ ರಣೇ, ಯುದ್ಧದಲ್ಲಿ ರಾಮನನ್ನೇ ನೇರವಾಗಿ ತಾನು ಆಹ್ವಾನ ಮಾಡಿದ, ಯುದ್ಧ ಮಾಡೋಣ ಬಾ ಅಂತ. ಆ ಸಂದರ್ಭದಲ್ಲಿ ರಜನೀಚರಹ, ಆ ರಾಕ್ಷಸ ಯಾವ ಮಕರಾಕ್ಷ ರಾಮನಿಗೆ ಉವಾಚ ಹೇಳ್ತಾ ಇದ್ದಾನೆ, ಎಂಥವನು ನೀನು ಅಂತಂದ್ರೆ ನಾನ್ಯಾರು ಗೊತ್ತಾಯ್ತಾ, ನೀನು ಯಾವ ಜನಸ್ಥಾನದಲ್ಲಿ ಇದ್ದಂತಹ ನನ್ನ ತಂದೆಯಾದಂತಹ ಖರನನ್ನ ಸಂಹಾರ ಮಾಡಿದೆಯೋ ಅವನ ಮಗ ನಾನು ಅಂತ ಅಲ್ಲಿ ಹೇಳ್ತಾ ಇದ್ದಾನೆ. ನನ್ನ ತಂದೆ ಎಂಥವನು ಅಂತಂದ್ರೆ ಧನುರ್ಧರಾಣಾಂ ವರಹ, ಮಹಾ ಬಿಲ್ಗಾರ, ಬಿಲ್ವಿದ್ಯೆಯಲ್ಲಿ ಮಹಾಪರಾಕ್ರಮಶಾಲಿ, ಅಂತಹ ನನ್ನ ತಂದೆಯಾದಂತಹ ಯಾವ ಖರನನ್ನ ನೀನೇ ಮಾಡಿದಿ. ಆ ಕೇನಾಪ್ಯುಪಾಯೇಣ ಹತಃ, ಏನೋ ನೀನು ಮೋಸ ಮಾಡಿ ಕೊಂದಿದ್ದೀಯ. ಯಾಕೆ ನಿನ್ನಂತಹ ಒಬ್ಬ ಮನುಷ್ಯನ ಕೈಯಲ್ಲಿ ಸಾಯುವಂತಹ ದುರ್ಬಲ ನನ್ನ ತಂದೆಯಲ್ಲ, ಅವನು ಮಹಾಪರಾಕ್ರಮಶಾಲಿ. ಹಾಗಾಗಿ ನೀನು ಅವನನ್ನು ಕೊಂದಿದ್ದೀಯಾ ಅಂತಂದ್ರೆ ನೇರವಾಗಿ ಯುದ್ಧ ಮಾಡಿ ಸಂಹಾರ ಮಾಡಿಲ್ಲ, ಕೇನಾಪ್ಯುಪಾಯ ಏನೋ ಒಂದು ಮೋಸ ಮಾಡಿ ಕೊಂದಿದ್ದೀಯ ಅಷ್ಟೆ. ಹಾಗಾಗಿ ವರಂ ವರ ಫಲಂ ತಸ್ಯ ದದಾಮಿತೇದ್ಯ, ನೀನು ನನ್ನ ತಂದೆಯನ್ನು ಮೋಸ ಮೋಸ ಮೋಸದಿಂದ ಕೊಂದಿದ್ದೀಯಲ್ಲ, ಅದರ ಫಲವನ್ನು ನೀನು ಇವತ್ತು ಅನುಭವಿಸ್ತೀಯ ಅಂತ ಹೇಳ್ತಾರೆ ರಾಮದೇವರಿಗೆ. ನನ್ನ ತಂದೆ ನೀನು ಮೋಸದಿಂದ ಕೊಂದಿದ್ದೀಯಾ, ಅದರ ಫಲವನ್ನು ನಾನು ಇವತ್ತು ನಾನು ನಿನಗೆ ಉಣಬಡಿಸ್ತೇನೆ ಅಂತ ಅವನೇನ್ ಮಾಡ್ತಾನೆ. ಅವನೆಂಥವನು? ಸರೋಜಯೋನೇಹೆ ವರಾತವಧ್ಯ. ಅವನು ಕೂಡ ಸರೋಜ ಯೋನಿ, ಅರ್ಥಾತ್ ಬ್ರಹ್ಮದೇವರು. ಸರೋಜ ಅಂದ್ರೆ ಕಮಲ, ಅಲ್ಲಿ ಹುಟ್ಟಿದಂಥವರು ಬ್ರಹ್ಮದೇವರು. ಅವರ ವರದಿಂದಾಗಿ ಅವನೇನಾಗಿದ್ದ? ಅವಧ್ಯನಾಗಿದ್ದ. ಅಂತಹ ಮಕರಾಕ್ಷ ತಾನೇ ಮಾಡ್ತಾ ಇದ್ದಾನೆ. ಅಮುಂಚತ ಅಸ್ತ್ರ ಸಂಘಾನ್, ರಾಮದೇವರ ಮೇಲೇನೆ ಅನೇಕ ರೀತಿಯಾದಂತಹ ಅಸ್ತ್ರಗಳನ್ನ ತಾನು ಪ್ರಯೋಗ ಮಾಡ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಅನೇಕ ದೈತ್ಯರ ರಾಕ್ಷಸ ಸಂಹಾರ ಆಯಿತು. ಮುಂದೆ ಮತ್ತೆ ಅನೇಕ ರಾಕ್ಷಸೋತ್ತಮರ ಸಂಹಾರವನ್ನ ಮಾಡ್ತಾ ಇದ್ದಾರೆ. ಹಿಂದೆ ನಾನು ಸ್ಪಷ್ಟವಾಗಿ ಹೇಳಿದಂತೆ ರುದ್ರದೇವರವರ ಬ್ರಹ್ಮದೇವರವರ ಇದ್ದಂತಹ ಉಳಿದ ರಾಕ್ಷಸರನ್ನ ಸಂಹಾರ ಮಾಡಬೇಕು ಅಂದ್ರೆ ಇಬ್ಬರ ಕೈಯಲ್ಲಿ ಸಾಧ್ಯ, ವಾಯುದೇವರು ಮತ್ತು ರಾಮದೇವರು, ಹನುಮಂತ ಮತ್ತು ರಾಮದೇವರ ಕೈಯಲ್ಲಿ ಸಾಧ್ಯ. ಹೀಗೆ ವರದಿಂದ ಅವಧ್ಯರಾದಂತಹ ಅನೇಕ ಜನ ರಾಕ್ಷಸರನ್ನ ಹನುಮಂತ ಮತ್ತು ರಾಮದೇವರು ಸಂಹಾರ ಮಾಡ ಬರ್ತಾ ಇದ್ದಾರೆ. ಮತ್ತೆ ಮುಂದೆ ಯಾವ ರೀತಿಯ ಅಂತ ರಾಕ್ಷಸರ ಸಂಹಾರ ಆಯಿತು, ಆ ಎಲ್ಲ ವಿಚಾರಗಳನ್ನು ಕೂಡ ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.